ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ Kalika Chetharike 2022-23 8ನೇ ತರಗತಿಯ ಗಣಿತ ವಿಷಯದ ಬಗ್ಗೆ ನಾವು ತಿಳಿದುಕೊಳ್ಳೋಣ. ಈಗಾಗಲೇ ನನ್ನ ಇಂದಿನ ವಿಡಿಯೋಗಳಲ್ಲಿ ಕಲಿಕಾ ಹಾಳೆ 10 ಮತ್ತು 11 ನಾನು ನಿಮಗೆ ಅವುಗಳ ಉತ್ತರದೊಂದಿಗೆ ವಿಶ್ಲೇಷಣೆ ನೀಡಿದ್ದೇನೆ. ಇಂದಿನ ಈ ವಿಡಿಯೋದಲ್ಲಿ ಕಲಿಕಾ ಹಾಳೆ 12 ನಾವು ತಿಳಿದುಕೊಳ್ಳೋಣ. ಈಗಾಗಲೇ ನಮಗೆ ಸಂಕಲನ ಮತ್ತು ವ್ಯವಕಲನ ಯಾವ ರೀತಿ ಮಾಡೋದು ಅಂತ ಹೇಳಿ ಪೂರ್ತಿಯಾಗಿ ತಿಳ್ಕೊಂಡಿದ್ದೀವಿ. ಈಗ ನಾವು ಯಾವ ರೀತಿ ಗುಣಾಕಾರವನ್ನು ಮಾಡೋದು ಅಂತ ನಾವು ತಿಳಿದುಕೊಳ್ಳೋಣ. ಕಲಿಕಾ ಹಾಳೆ 12. ಸೂಚನೆ: ಒಂದು ಪೂರ್ಣ ಸಂಖ್ಯೆಯಿಂದ ಸಮ ಅಥವಾ ವಿಷಮ ಭಿನ್ನರಾಶಿಯನ್ನು ಗುಣಿಸುವಾಗ ನಾವು ಪೂರ್ಣ ಸಂಖ್ಯೆಯಿಂದ ಅಂಶವನ್ನು ಗುಣಿಸುತ್ತೇವೆ, ಛೇದವನ್ನು ಹಾಗೆಯೇ ಇರುತ್ತದೆ. ಸೂಚನೆ ಅರ್ಥ ಮಾಡ್ಕೊಳ್ಳಿ. ಒಂದು ಪೂರ್ಣ ಸಂಖ್ಯೆಯಿಂದ ಸಮ ಅಥವಾ ವಿಷಮ ಭಿನ್ನರಾಶಿಯನ್ನು ಗುಣಿಸುವಾಗ ಪೂರ್ಣ ಸಂಖ್ಯೆಯಿಂದ ಅಂಶವನ್ನು ಮಾತ್ರ ಗುಣಿಸಬೇಕು, ಛೇದವನ್ನು ಗುಣಿಸಬಾರ್ದು, ಛೇದವನ್ನು ಹಾಗೇ ಇಟ್ಕೋಬೇಕು. ಎರಡನೇ ಸೂಚನೆ ಏನು ಕೊಟ್ಟಿದ್ದಾರೆ? ಭಿನ್ನರಾಶಿಯಿಂದ ಭಿನ್ನರಾಶಿಗೆ ಗುಣಿಸುವಾಗ ಅಂಶದಿಂದ ಅಂಶ ಮತ್ತು ಛೇದದಿಂದ ಛೇದವನ್ನು ಮಾತ್ರ ಗುಣಿಸಬೇಕು. ಅರ್ಥ ಆಗ್ತಿದೆಯಾ? ನಾವು ಯಾವಾಗ ಒಂದು ಪೂರ್ಣ ಸಂಖ್ಯೆ ಮತ್ತು ಒಂದು ಭಿನ್ನರಾಶಿ ಕೊಟ್ಟಾಗ ಅಂಶಕ್ಕೆ ಅಂಶವನ್ನೇ ಗುಣಿಸಬೇಕು, ಛೇದಕ್ಕೆ ಛೇದವನ್ನೇ ಗುಣಿಸಬೇಕು. ಒಂದು ಭಿನ್ನರಾಶಿ ಮತ್ತು ಇನ್ನೊಂದು ಭಿನ್ನರಾಶಿ, ಎರಡೂ ಭಿನ್ನರಾಶಿಗಳನ್ನು ನೀಡಿದಾಗ ಅಂಶಕ್ಕೆ ಅಂಶವನ್ನೇ ಗುಣಿಸಬೇಕು, ಛೇದಕ್ಕೆ ಛೇದವನ್ನೇ ಗುಣಿಸಬೇಕು. ಸೊ ಇದು ನಮಗೆ ಸೂಚನೆ. ಈಗ ನಾವು ಈ ಒಂದು ಕೋಷ್ಟಕದಲ್ಲಿ ಪ್ರಶ್ನೆಯನ್ನು ಕೊಟ್ಟಿದ್ದಾರೆ, ಅವುಗಳನ್ನು ನಾವು ಬಿಡಿಸೋಣ. ಬಿಡಿಸುವುದಕ್ಕಿಂತ ಮುಂಚೆ ಅವರು ನಮಗೆ ಮಾದರಿಯ ಲೆಕ್ಕಗಳನ್ನು ನೀಡಿದ್ದಾರೆ, ಅದನ್ನು ನಾವು ತಿಳ್ಕೊಳ್ಳೋಣ. ನೀವು ಮೊದಲ ಬಾರಿ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ ಹಾಗೂ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ ಅಂತ ನಾನು ಮುಂದಿನ ಲೆಕ್ಕವನ್ನು ಬಿಡಿಸ್ತಾ ಇದ್ದೀನಿ. ಮಾದರಿ 1, 5/7 ಗುಣಿಸು 3. ಇಲ್ಲಿ ನಮಗೆ ಒಂದು ಪೂರ್ಣ ಸಂಖ್ಯೆ ಇದೆ, 3 ಅನ್ನೋದು ನಮಗೆ ಪೂರ್ಣ ಸಂಖ್ಯೆ. ಇಲ್ಲಿ 5/7 ಅನ್ನೋದು ಒಂದು ಭಿನ್ನರಾಶಿ. ಸೊ ಈಗ ನಾವೇನು ಮಾಡಬೇಕು ಅಂದರೆ ಈ ಪೂರ್ಣ ಸಂಖ್ಯೆಯನ್ನು ಅಂಶಕ್ಕೇ ಗುಣಿಸ್ಬೇಕು, ಛೇದಕ್ಕೆ ಗುಣಿಸಬಾರ್ದು, ಛೇದವನ್ನು ಹಾಗೇ ಇಟ್ಕೋಬೇಕು. ಹಾಗಾಗಿ 5 ಮೂರ್ಲಿ 15 ಆಗುತ್ತೆ, 15/7. ಅದೇ ರೀತಿ ಇಲ್ಲಿ ಇನ್ನೊಂದು ಮಾದರಿ ಕೊಟ್ಟಿದ್ದಾರೆ. ಇಲ್ಲಿ ಎರಡೂ ಸಂಖ್ಯೆಗಳು ಸಹ ನೋಡಿ ಭಿನ್ನರಾಶಿನೇ ಇದ್ದಾವೆ. 2/3, 12/7, ಇದು ಎರಡೂ ಸಹ ಭಿನ್ನರಾಶಿ ಆಗಿರೋದ್ರಿಂದ ಅಂಶವನ್ನು ಅಂಶಕ್ಕೆ ಗುಣಿಸ್ಬೇಕು, ಛೇದವನ್ನು ಛೇದಕ್ಕೇ ಗುಣಿಸ್ಬೇಕು. ಹಾಗಾಗಿ ಬರ್ಕೊಳ್ಳೋಣ.
2 ಗುಣಿಸು 12 ಭಾಗಿಸು 3 ಗುಣಿಸು 7 ಈಕ್ವಲ್ ಟು 12 2ನ ಗುಣಿಸಿದ್ರೆ ಎಷ್ಟಾಗುತ್ತೆ? 12 ಎರಡಲಿ 24, 3 ಏಳಲಿ 21. ಬಂತ ನಮಗೆ ಉತ್ತರ. ಸೊ ಇದು ನಮಗೆ ಇಷ್ಟಿಗೆ ಉತ್ತರ ಬರುತ್ತೆ. ಸೊ ಬಂದಂಥ ಉತ್ತರನ ನೋಡಿ, ಎರಡೂ ಸಂಖ್ಯೆ ಸಹ 24 ಭಾಗಿಸು 21 ಇವೆರಡೂ ಸಂಖ್ಯೆನೂ ಒಂದೇ ಮಗ್ಗಿಯಿಂದ ಭಾಗಿಸಲ್ಪಡುತ್ತೆ. ಯಾವುದು? 3 ಮಗ್ಗಿಯಿಂದ. ಹಾಗಾಗಿ ನಾನು 3 8 24, 3 7 21. ಹಾಗಾಗಿ ಉತ್ತರ ನನಗೆ 8 ಭಾಗಿಸು 7 ಬರುತ್ತೆ. ನಾವು ಈ ರೀತಿ 24 ಬೈ 27 ಇದ್ದಾಗ ನಾವು ಯಾವತ್ತೂ ಕನಿಷ್ಠ ರೂಪಕ್ಕೆ ತಂದು ಇಡಬೇಕು. ಅರ್ಥ ಆಗ್ತಾ ಇದೆಯಾ? ಕನಿಷ್ಠ ರೂಪಕ್ಕೆ ತಂದಿಟ್ಟಾಗ ನಮಗೆ ಉತ್ತರ ಸರಿಯಾಗುತ್ತೆ. ಸೊ ಈ ರೀತಿ 24 ಬೈ 21 ಅಂತ ಬರೆದ್ರೂ ತಪ್ಪೇನಿಲ್ಲ, ಆನ್ಸರ್ ಕರೆಕ್ಟ್ ಆಗಿದೆ. ಆದರೆ ನಾವು ಆನ್ಸರನ್ನ ಯಾವಾಗಲೂ ಇಡಬೇಕಾದ್ರೆ ಕನಿಷ್ಠ ರೂಪಕ್ಕೆ ತಂದಿಟ್ಟರೆ it's good. ಅರ್ಥ ಆಗ್ತಿದೆಯಾ? ಸೊ ಈಗ ನಾವು ಈ ಲೆಕ್ಕಗಳನ್ನು ಬಿಡಿಸ್ತಾ ಹೋಗೋಣ. ಮೊದಲನೇದಾಗಿ ಇಲ್ಲಿ ನೋಡಿ, ನಮಗೆ ಭಿನ್ನರಾಶಿ ಕೊಟ್ಟಿದ್ದಾರೆ, ಅದರ ಗುಣಲಬ್ಧವನ್ನು ಬರಿಬೇಕು ನಾವಿಲ್ಲಿ. ಇಲ್ಲಿ ನೋಡಿ, 5 ಭಾಗಿಸು 7 ಇಂಟು 3. ಸೊ 5 ಭಾಗಿಸು 7 ಅಂದರೆ ಏನಾಗುತ್ತೆ ನೋಡಿ, ಈ ರೀತಿ ಬರ್ಕೊಳ್ಳಿ. ನಿಮಗೆ ಕನ್ಫ್ಯೂಷನ್ ಆಗೋದಾದರೆ ಈ ರೀತಿ ಅಂಶಕ್ಕೇ ಬರ್ಕೊಬಿಡಿ, ಆಗ ನಿಮಗೆ ಸುಲಭವಾಗಿ ಅರ್ಥ ಆಗುತ್ತೆ. 5 ಮೂರ್ಲಿ 15, 15 ಭಾಗಿಸು 7. ಯಾಕೆಂದರೆ ಅಂಶಕ್ಕೆ ಅಂಶವನ್ನೇ ಗುಣಿಸ್ಬೇಕಾಗಿರೋದ್ರಿಂದ ನಮಗೆ 5 ಮೂರ್ಲಿ 15 ಆಗುತ್ತೆ, ಭಾಗಿಸು 7 ಆಗುತ್ತೆ. ಇದು ಮತ್ತೆ ಯಾವುದೇ ಮಗ್ಗಿಯಿಂದ ಡಿವೈಡ್ ಆಗಲ್ಲ, ಹಾಗಾಗಿ ಇದೇ ಆನ್ಸರ್. ಎರಡನೇ ಕ್ವಶನ್ ನೋಡ್ಕೊಳ್ಳೋಣ. 7 ಭಾಗಿಸು 9 ಗುಣಿಸು 6 ಒಟ್ಟಿಗೆ ಬರ್ಕೊಬಿಡಿ, ಆಗ ನಿಮಗೆ ಈಸಿಯಾಗಿ ಅರ್ಥ ಆಗುತ್ತೆ. 7 ಆರ್ಲಿ 42 ಭಾಗಿಸು 9. ಅರ್ಥ ಆಗ್ತಾ ಇದೆಯಾ? ಈಗ ನೀವು ಈ ಸಂಖ್ಯೆಯನ್ನು ನೋಡ್ಬೋದು, 3ರಿಂದ ಭಾಗಿಸ್ಬೋದು ನಾವು. ಅರ್ಥ ಆಗ್ತಿದೆ? ಯಾಕೆಂದರೆ ಇಲ್ಲಿ 42 ಇದೆ, 42 ಸಹ 3ರಿಂದ ಭಾಗ ಆಗುತ್ತೆ. ಅದೇ ರೀತಿ 9 ಸಹ ಭಾಗ ಆಗುತ್ತೆ 3ರಿಂದ. ಹಾಗಾಗಿ 3 ಮೂರ್ಲಿ 9, ಅದೇ ರೀತಿ 3 ಒಂದ್ಲಿ 3, 1 ಇಲ್ಲಿ ಉಳಿಯುತ್ತೆ, 3 ನಾಲ್ಕಲಿ 12. ಹಾಗಾಗಿ ಉತ್ತರ ಎಷ್ಟಾಗುತ್ತೆ? 14 ಭಾಗಿಸು 3. ಅರ್ಥ ಆಗ್ತಾ ಇದೆಯಲ್ಲ? ಸೊ ಈ ರೀತಿ ನೀವು ಮಾಡಬೇಕು. ನಂತರ ಇಲ್ಲಿ ನಮಗೆ ಎಷ್ಟಿದೆ? 8 ಭಾಗಿಸು 3 ಭಾಗಿಸು 8 ಗುಣಿಸು 9 ಬರ್ಕೊಳ್ಳಿ. 3 ಇಂಟು 9 ಭಾಗಿಸು 8, 9 ಮೂರ್ಲಿ 27 ಭಾಗಿಸು 8. ಸೊ ಇದು ಮತ್ತೆ ಇನ್ಯಾವುದಾದ್ರೂ ಸಂಖ್ಯೆಯಿಂದ ಡಿವೈಡ್ ಆಗುತ್ತಾ ನೋಡಿ? ಇಲ್ಲ, ಇದು ಇನ್ಯಾವುದೇ ಟೇಬಲಿಂದ ಇದು ಡಿವೈಡ್ ಆಗೋದಿಲ್ಲ. ಹಾಗಾಗಿ ಉತ್ತರ 27 ಭಾಗಿಸು 8 ಸರಿಯಾಗಿದೆ. ಮುಂದಿನ ಪ್ರಶ್ನೆ ನಾವು ನೋಡೋಣ. 2 ಭಾಗಿಸು 4 ಗುಣಿಸು 4. ಸೊ ಈಗ ಬರ್ಕೊಳ್ಳಿ, 2 ಇಂಟು 2 ಭಾಗಿಸು 4. ಎರಡೆರಡಲೇ ಎಷ್ಟು ಮಕ್ಕಳ? 4. 4 ಭಾಗಿಸು 4, 4 ಒಂದ್ಲಿ 4, 4 ಒಂದ್ಲಿ 4. ಸೊ ಉತ್ತರ ಎಷ್ಟು? 1. ಅರ್ಥ ಆಗ್ತಿದೆಯಲ್ಲ?
1 ಭಾಗಿಸು 5 ಗುಣಿಸು 7. ಸೊ 7 ಇಂಟು 1 7 ಆಗುತ್ತೆ, 5. ಸೊ ಇದಿಷ್ಟೇ ಉತ್ತರ. ಅರ್ಥ ಆಗ್ತಿದೆಯಲ್ವಾ? ಸೊ ಈ ರೀತಿ ನೀವು ಮಾಡಿದ್ರೆ ಈಸಿಯಾಗಿ ಉತ್ತರವನ್ನು ಬರಿಬೋದು. ಇದೆಲ್ಲ ಏನಾಗಿದೆ, ಪೂರ್ಣ ಸಂಖ್ಯೆಯ ಜೊತೆಗೆ ಒಂದು ಭಿನ್ನರಾಶಿಯನ್ನು ಗುಣಿಸುವಂಥದ್ದು. ಈಗ ಮಾಡುವಂಥದ್ದು ಎರಡೂ ಭಿನ್ನರಾಶಿಗಳನ್ನು ಗುಣಿಸುವಂಥದ್ದು. ಅರ್ಥ ಆಗ್ತಾ ಇದೆಯಾ? ಸೊ ಇಲ್ಲಿ ನೋಡಿ, 5 ಗುಣಿಸು 8 ಭಾಗಿಸು 7 ಗುಣಿಸು 4 ಈಕ್ವಲ್ ಟು 8 ಐದ್ಲಿ 40 ಭಾಗಿಸು 7 ನಾಲ್ಕಲಿ 28. ಸೊ ಈಗ ನನಗೆ ಇಲ್ಲಿ 40 ಇದೆ, ಇಲ್ಲಿ 28 ಇದೆ. ಇವೆರಡನ್ನು ನಾನು ಎರಡರ ಮಗ್ಗಿಯಿಂದ ನಾನು ಭಾಗಿಸ್ತೀನಿ. ಇಲ್ಲಿ ನೋಡಿ, 2 20 40, ಅದೇ ರೀತಿ 2 14 28. ಹಾಗೆಯೇ ಈಗ ನನಗೆ ಉಳಿದಂಥದ್ದು ಎಷ್ಟಾಗಿದೆ, 20 ಭಾಗಿಸು 14. ಮತ್ತೆ ಇವೆರಡೂ ಸಹ ಎರಡರ ಮಗ್ಗಿಯಿಂದಲೇ ಹೋಗುತ್ತೆ. 2 10 20, 2 7 14. ಹಾಗಾಗಿ 10 ಭಾಗಿಸು 7 ನಮಗೆ ಸರಿಯಾದ ಉತ್ತರ. ಸೊ ಮೊದಲು ನೀವೇನು ಮಾಡಿ, ಇವೆರಡನ್ನ ಗುಣಿಸ್ಕೊಳ್ಳಿ, ಅಂಶವನ್ನು ಅಂಶಕ್ಕೆ ಗುಣಿಸಿ, ಛೇದವನ್ನು ಛೇದಕ್ಕೆ ಗುಣಿಸಿ. ಸೊ ಬಂದಿದ್ದ ಉತ್ತರವನ್ನು ನೀವು 40 ಭಾಗಿಸು 28 ಆಯಿತು. ಸೊ ಇವೆರಡೂ ಸಂಖ್ಯೆನೂ ಎರಡರ ಮಗ್ಗಿಯಿಂದ ಭಾಗಿಸಲ್ಪಡುತ್ತೆ. ಸೊ ಹಾಗಾಗಿ ಎರಡರಿಂದ ಭಾಗಿಸಿದಾಗ ನನಗೆ 20 ಭಾಗಿಸು 14 ಬರುತ್ತೆ. ಮತ್ತೆ ಅದನ್ನು ನಾನು ಭಾಗಿಸಿದಾಗ 10 ಭಾಗಿಸು 7 ಬರುತ್ತೆ. ಹಾಗಾಗಿ ಉತ್ತರ 10 ಭಾಗಿಸು 7. ಈಗ ಮುಂದಿನ ಪ್ರಶ್ನೆ ನೋಡೋಣ. 8 ಭಾಗಿಸು 4 ಗುಣಿಸು 2 ಭಾಗಿಸು 3. ಸೊ ಇದನ್ನು ನಾನು ಗುಣಿಸಿದಾಗ 8 2 ಎಷ್ಟಾಗುತ್ತೆ, 16 ಆಗುತ್ತೆ, ಭಾಗಿಸು 4 3 12 ಆಗುತ್ತೆ. ಈಗ ನೋಡಿ, ಇಲ್ಲಿ 16 ಇದೆ, ಇಲ್ಲಿ 12 ಇದೆ. ಇವೆರಡೂ ಸಹ ಯಾವ ಮಗ್ಗಿಯಿಂದ ಹೋಗುತ್ತೆ, 100% ಇದು 4ರ ಮಗ್ಗಿಯಿಂದಲೇ ಭಾಗ ಆಗುತ್ತೆ. ಹಾಗಾಗಿ ನೀವು 4ರಿಂದ ಭಾಗ ಮಾಡಿ, 4 3 12, 4 4 16. ಹಾಗಾಗಿ ಉತ್ತರ 4 ಭಾಗಿಸು 3 ಆಗುತ್ತೆ. ಅರ್ಥ ಆಗ್ತಾ ಇದೆಯಾ? ನೀವು ಇಲ್ಲಿ ಏನು ಮಾಡ್ತಾ ಇದ್ದೀರಾ, 4ರ ಮಗ್ಗಿಯಿಂದ ಭಾಗಿಸ್ತಾ ಇದ್ದೀರಾ. ಓಕೆನಾ? ಸೊ ನೆಕ್ಸ್ಟ್ 2 ಭಾಗಿಸು 9 ಗುಣಿಸು 7 ಭಾಗಿಸು 6. ಇಲ್ಲೂ ಸಹ 7 2 14, 9 6 54. ಅರ್ಥ ಆಗ್ತಾ ಇದೆಯಾ? ಇಲ್ಲಿ 14 ಭಾಗಿಸು 54 ಬಂತು. ಸೊ ಈಗ ಇವೆರಡು ಸಂಖ್ಯೆಯನ್ನು ನಾನು ಎರಡರ ಮಗ್ಗಿಯಿಂದ ಭಾಗಿಸ್ತಾ ಇದ್ದೀನಿ. 2 7 14, ಇಲ್ಲಿ 2 2 4, ಒಂದಿಲ್ಲೋಗುತ್ತೆ, 7 ಬರುತ್ತೆ. ಸೊ ಇಲ್ಲಿ ನನಗೆ ಬರುವಂಥ ಉತ್ತರ ಏನು, 7 ಭಾಗಿಸು 27. ಕರೆಕ್ಟಾಗಿದೆಯಾ? 2 7 14, ಅದೇ ರೀತಿ ಇಲ್ಲಿ 27 ಆಯಿತು, ಹೌದ್ ತಾನೆ? ಹಾಗಾಗಿ ಏನಾಗುತ್ತೆ, ಬಂದಂಥ ಉತ್ತರ 7 ಭಾಗಿಸು 27 ಆಗುತ್ತೆ. ಅರ್ಥ ಆಗ್ತಾ ಇದೆಯಾ? ನೀಟಾಗಿ ಡಿವಿಷನ್ ಮಾಡಬೇಕಾದ್ರೆ ಕನ್ಫ್ಯೂಷನ್ ಆಗಬೇಡಿ. ಕೆಲವೊಂದು ಸರಿ ನಿಮಗೆ ನೋಡಿದಾಗ ಮಗ್ಗಿ ಆ ಟೇಬಲಲ್ಲಿ ಹೋಗುತ್ತೆ ಅಂತ ಅನಿಸುತ್ತೆ. ಸೊ ನೀಟಾಗಿ ನೋಡಿ ಯಾವ ಟೇಬಲಿಂದ ಡಿವೈಡ್ ಆಗುತ್ತೆ ಅದನ್ನು ಮಾಡ್ತಾ ಹೋಗಿ. ಅರ್ಥ ಆಗ್ತಾ ಇದೆಯಲ್ಲ? ನೆಕ್ಸ್ಟು 12 ಭಾಗಿಸು 5 ಗುಣಿಸು 5 ಭಾಗಿಸು 10.
ಸೊ ಇಲ್ಲಿ ಮಾಡಿ 12 ಐದ್ಲಿ ಎಷ್ಟಾಗುತ್ತೆ? 12 ಐದ್ಲಿ 60. ಅದೇ ರೀತಿ 5 ಹತ್ಲಿ 50. ಓಕೆನಾ? ಸೊ ತುಂಬ ಈಸಿ, ನೀವೇನು ಡಿವಿಷನ್ನೇ ಮಾಡಬೇಕಾಗಿಲ್ಲ. 0 0 ಕ್ಯಾನ್ಸಲ್ ಮಾಡಿದ್ರೆ ಬರೋಂಥ ಉತ್ತರ 6/5. ಇಷ್ಟೇ ಇದರ ಉತ್ತರ. ಈಸಿ ಇದು. ಇದೇ ಹೀಗೆ ಮಾಡಬೇಕು ಅಂತಲ್ಲ, ಮ್ಯಾಥ್ಸಲ್ಲಿ ನೀವು ಎಷ್ಟೇ ಮೆಥಡ್ ಯೂಸ್ ಮಾಡಿದರೂ ಹೀಗೇ ಬರೋದು ಆನ್ಸರ್. ನೆಕ್ಸ್ಟು 16/4 ಗುಣಿಸು 10/3. 16 ಹತ್ಲಿ 160 ಬಾಗಿಸು 4 ಮೂರಲೆ ಎಷ್ಟು? 12 ಆಗುತ್ತೆ. ಸೊ ಇದು 12 ಟೇಬಲಿಂದಲೂ ಹೋಗುತ್ತೆ. ಸೊ ನೀವು 2 ಟೇಬಲಿಂದಲೂ 4ನೇ ಟೇಬಲಿಂದಲೂ ಸಹ ಡಿವೈಡ್ ಮಾಡ್ಬೋದು. 4 ಮೂರಲಿ 12, 4 ನಾಲ್ಕಲಿ 16. ಸೊ ಅಲ್ಲಿಗೆ 40/3 ಬರುತ್ತೆ. ಅರ್ಥ ಆಗ್ತಾ ಇದೆಯಾ? ಸೊ 40/3 ಇದು ಮತ್ತೆ ಇನ್ನು ಡಿವೈಡ್ ಆಗೋದೇ ಇಲ್ಲ. ಸೊ ಇಷ್ಟೇ ಉತ್ತರ. ಹಾಗಾಗಿ ಈ ರೀತಿ ಮಾಡಿದ್ರೆ ನಿಮಗೆ ಈಸಿಯಾಗಿ ಅರ್ಥ ಆಗುತ್ತೆ. ಓಕೆನಾ? ಸೊ ಇಲ್ಲಿ ನಮಗೆ ಒಂದು ಮುಂದಿನ ಕೋಷ್ಟಕದಲ್ಲಿ ಚಿತ್ರಗಳನ್ನು ಗಮನಿಸಿ ಭಿನ್ನರಾಶಿಯ ರೂಪದಲ್ಲಿ ಬರೆಯಿರಿ ಹಾಗೂ ಒಂದಕ್ಕೊಂದು ಹೋಲಿಸಿ ಅಂತ ಹೇಳಿ ಕೊಟ್ಟಿದ್ದಾರೆ. ಸೊ ಇಲ್ಲಿ ನಮಗೆ ಚಿತ್ರಗಳನ್ನು ಕೊಟ್ಟಿದ್ದಾರೆ. ನಾವೀಗಾಗಲೇ ಕಲಿಕಾ ಹಾಳೆ 10ರಲ್ಲಿ ನಾವು ಇದ್ರ ಬಗ್ಗೆ ತಿಳ್ಕೊಂಡಿದ್ವಿ. ಇಲ್ಲಿ ನೋಡಿ, ಇಲ್ಲಿ ಎಷ್ಟು ಬಾಕ್ಸ್ಗಳಿದ್ದಾವೆ ನೋಡಿ, 3 ಬಾಕ್ಸ್ಗಳು. ಇಲ್ಲೂ ಎಷ್ಟು ಬಾಕ್ಸ್ ಇದೆ? 3 ಬಾಕ್ಸು. ಸೊ 3ರಲ್ಲಿ ಎಷ್ಟು ಬಣ್ಣ ಹಚ್ಚಿದ್ದಾರೆ? 1ಕ್ಕೆ. ಸೊ ಬರ್ಕೊಳ್ಳೋಣ, 1/3. ಅದೇ ರೀತಿ 1/3. ಸೊ ಈಗ ನಾನು ಎರಡನ್ನೂ ಭಿನ್ನರಾಶಿ ರೂಪದಲ್ಲಿ ಬರೆದೆ. ಇವೆರಡು ಭಿನ್ನರಾಶಿ ಏನಾಗಿದೆ? ಸಮನಾಗಿದ್ದಾವೆ. ಹಾಗಾಗಿ 1/3 ಸಮ 1/3 ಅಂತ ಹೇಳಿ ಬರುತ್ತೆ. ಅರ್ಥ ಆಗ್ತಿದೆಯಾ? ಎರಡನೇ ಚಿತ್ರ ನೋಡೋಣ. ಇಲ್ಲಿ ಎಷ್ಟು ಚಿತ್ರ ಇದೆ ನೋಡಿ, 1 2 3 4 5. ಅರ್ಥ ಆಗ್ತಾ ಇದೆಯಾ? 5 ಚಿತ್ರಗಳಿದ್ದಾವೆ. 5ರಲ್ಲಿ ಎಷ್ಟು ಬಣ್ಣ ಹಚ್ಚಿದ್ದಾರೆ? 1ಕ್ಕೆ. ಸೊ 1/5. ಓಕೆನಾ? ಇಲ್ಲಿ ನೋಡಿ ಎಷ್ಟು ಬಾಕ್ಸ್ ಇದೆ? 1 2 3 4 5. 5ರಲ್ಲಿ ಎಷ್ಟು ಬಣ್ಣ ಹಚ್ಚಿದ್ದಾರೆ? 1ಕ್ಕೆ ಬಣ್ಣ ಹಚ್ಚಿದ್ದಾರೆ. ಹಾಗಾಗಿ 1/5 ಸಮ 1/5. ಇಲ್ಲೆಷ್ಟು ಟ್ರಯಾಂಗಲ್ಸ್ ಇದೆ, ಚಿತ್ರಗಳಿದ್ದಾವೆ? 2. 2ರಲ್ಲಿ ಎಷ್ಟು ಬಣ್ಣ ಹಚ್ಚಿದ್ದಾರೆ? 1ಕ್ಕೆ. ಸೊ ಅದೇ ರೀತಿ ಇಲ್ಲಿ ಎಷ್ಟಿದೆ? 4 ಚಿತ್ರಗಳಿದೆ, 4 ಇದ್ದಾವೆ. ಅದರಲ್ಲಿ ಬಣ್ಣ ಹಚ್ಚಿರೋದು 2. ಅರ್ಥ ಆಗ್ತಾ ಇದೆಯಾ? ಸೊ ಇದನ್ನು ನೀವು ಡಿವೈಡ್ ಮಾಡ್ಕೊಳ್ಳಿ. ಇಲ್ಲಿ 2 1ಲಿ 2, 2 2ಲಿ 4. ಹಾಗಾಗಿ ಬಂದಿದ್ದಂಥ ಉತ್ತರ ಏನು? 1/2 ಈಕ್ವಲ್ ಟು 1/2. ಈ ರೀತಿ ನೀವು ಸುಲಭ ರೂಪಕ್ಕೆ ತಂದು ನಂತರ ನೀವು ಈ ಎರಡು ಭಿನ್ನರಾಶಿಗಳನ್ನು ಹೋಲಿಸಬೇಕು. ಹಾಗಾಗಿ ಇಲ್ಲಿ 1/2 ಬಂತು, ಇಲ್ಲೂ ಸಹ 1/2 ಬಂತು. ಹಾಗಾಗಿ ಈ ಮೂರೂ ಸಹ ಸಮಭಿನ್ನರಾಶಿಗಳು. ಅರ್ಥ ಆಗ್ತಿದೆಯಾ? ಇಂತಹ ಭಿನ್ನರಾಶಿಗಳನ್ನೇ ನಾವು ಸಮಭಿನ್ನರಾಶಿಗಳು ಅಂತ ಹೇಳಿ ಕರೆಯುವಂಥದ್ದು. ಅರ್ಥ ಆಗ್ತಾ ಇದೆಯಾ? ನೋಡಿ, ನಿಮ್ಗೆ ಇಲ್ಲಿ ಕೆಳಗಡೆ ಕೊಟ್ಟಿದ್ದಾರೆ, ಮೇಲಿನ ಭಿನ್ನರಾಶಿಗಳಲ್ಲಿ ಒಂದರ ಅಂಶವನ್ನು ಇನ್ನೊಂದರ ಅಂಶಕ್ಕೆ ಹಾಗೆಯೇ ಒಂದರ ಛೇದವನ್ನು ಇನ್ನೊಂದು ಛೇದಕ್ಕೆ ಹೋಲಿಸಿ ಅವುಗಳ ನಡುವಿನ ಸಂಬಂಧ ಗುರುತಿಸಿ. ಸೊ ಇವುಗಳ ನಡುವಿನ ಸಂಬಂಧ ಏನಂದರೆ ಇವೆಲ್ಲ ಸಮಾನ ಭಿನ್ನರಾಶಿಗಳು. ಯಾಕೆಂದರೆ ಅಂಶ ಅಂಶ ಸಮನಾಗಿದೆ, ಛೇದಕ್ಕೆ ಛೇದ ಸಮನಾಗಿದೆ. ಅರ್ಥ ಆಗ್ತಾ ಇದೆಯಾ? ಸೊ ಇಂದಿನ ತರಗತಿಯಲ್ಲಿ ನಾನು ನಿಮಗೆ ಯಾವ ರೀತಿ ಗುಣಾಕಾರ ಮಾಡೋದು ಅಂತ ಹೇಳಿ ತಿಳಿಸ್ಕೊಟ್ಟೆ. ಅದೇ ರೀತಿ ಸಮಾನ ಭಿನ್ನರಾಶಿಗಳು ಅಂದರೆ ಏನು ಅಂತ ಹೇಳಿ ತಿಳಿಸ್ಕೊಟ್ಟೆ. ಸೊ ನನ್ನ ಮುಂದಿನ ಕಲಿಕಾ ಹಾಳೆಯಲ್ಲಿ ನಾನು ಯಾವ ರೀತಿ ನೀವು ಭಾಗಾಕಾರವನ್ನು ಮಾಡೋದು ಅನ್ನೋದನ್ನು ನಾನು ತಿಳಿಸ್ಕೊಡ್ತೀನಿ. ಇಲ್ಲಿಯ ತನಕ ಈ ವಿಡಿಯೋವನ್ನು ನೋಡಿದ್ದಕ್ಕೆ ನಿಮಗೆ ಧನ್ಯವಾದಗಳು.